ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 12 ಗಂಟೆ ಆಗ್ತಾ ಉಂಟು. ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಉಂಟು, ಮಳೆ ಬರುವ ಚಾನ್ಸ್ ಉಂಟು, ಅಷ್ಟು ಕ್ಲೌಡ್ ಉಂಟು. ಬಿಸಿಲಿಲ್ಲ, ಸ್ವಲ್ಪ ಬೆವರ್ತದೆ, ಸ್ವಲ್ಪ ಸ್ವಲ್ಪ ಗಾಳಿ ಉಂಟು. ನಿನ್ನೆ ನಾವು ರಾತ್ರಿ ಪೈಂಟ್ ಕೊಟ್ಟು ಬರುವಾಗ 10 ಗಂಟೆ ಆಗಿದೆ, ರಾತ್ರಿ 10 ಗಂಟೆ ಆಗಿದೆ. ನಾವು ತನ್ನ ಬೈಕಲ್ಲಿ ಸೀದಾ ಬಂದು 10 ಗಂಟೆ ಆಗಿದೆ ಬರುವಾಗ. ಚಾಯ್ ಎಲ್ಲ ಕುಡಿದು ಸೀದಾ ಈಚೆ ಬಂದು. ಇವತ್ತು ಸಹ ಪೈಂಟ್ ಕೊಡ್ಲಿಕ್ಕೆ ಹೋಗ್ಲಿ ಉಂಟು. ಇವತ್ತು ಸ್ವಲ್ಪ ಬೇಗ ಹೋಗಬೇಕು ಪೈಂಟ್ ಕೊಡ್ಲಿಕ್ಕೆ. ಈಗ ಎಲ್ಲಿಗೆ ಹೋಗುದು? ಸ್ವಲ್ಪ ಗುಡ್ಡೆಗೆ ಹೋಗಿ ಬರುವ. ಆಚೆ ಸೈಡ್ ಒಳ್ಳೆ ರೀತಿಯ ಸೌಂಡ್ ಉಂಟು, ಅದಕ್ಕೆ ನಾನು ಈಚೆ ಬಂದು ವಿಡಿಯೋ ತೆಗೆಯುವುದು. ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಉಂಟು. ನಾನೆಲ್ಲ ಚಾಯ್ ಎಲ್ಲ ಕುಡಿದು, ಆಗ ಚಾಯ್ ಕುಡಿದಿದ್ದೇನೆ. ಒಂದು 11 ಗಂಟೆ ಚಾಯ್ ಕುಡಿದು ಸೀದಾ ಈಚೆ ಬಂದೆ. ಇದು ಚಾಯ್ಗೆ ಎಂತ ಕಡಲೆ ಪದಾರ್ಥ ಮತ್ತು ಕಡಲೆ ಒಣ ಮೀನುಂಟಲ್ಲ ಅದರ ಪದಾರ್ಥ ಮತ್ತು ಓಡ್ಪಲ್ಲೆ, ಅದರ ವಿಡಿಯೋ ತೆಗಲಿಲ್ಲ, ಡೈರೆಕ್ಟ್ ಹೇಳುದಷ್ಟೇ. ಮತ್ತೆ ಮೊನ್ನೆ ಒಂದು ಮೂವಿ ನೋಡಿದ್ದೇನೆ, ಒಂದು kannada ಮೂವಿ, ಟಗರು ಪಲ್ಯ ಅಂತ ಒಳ್ಳೆ ಮೂವಿ, ಒಂದು ಸ್ಲೋ ಬೇಸ್ ಮೂವಿ, ನೀವು ಸಹ ನೋಡಿ. ಮತ್ತೊಂದು ತಮಿಳು ಮೂವಿ ನೋಡಿದೆ, ಪಾರ್ಕಿಂಗ್ ಅಂತ, ಅದು ಸಹ ಒಳ್ಳೆ ಮೂವಿ, ಬೇಕಾದರೆ ನೋಡಿ. ನಾನು ಹೀಗೆ ಹೇಳಿದಷ್ಟೇ. ಓ, ಒಂದು ಹೆಲಿಕಾಪ್ಟರ್ ದೂರದಲ್ಲಿ ಬರ್ತದೆ, ಕಾಣುದಿಲ್ಲ, ಎಂತಂದ್ರೆ ಕ್ಲೌಡ್ ಉಂಟು. ಸೌಂಡು ಕೇಳ್ತದೆ ದೂರದಿಂದ, ನಿಮಗೆ ಕೇಳ್ತದಾ? ಹೆಲಿಕಾಪ್ಟರ್ ಒಳ್ಳೆ ರೀತಿಯಲ್ಲಿ ಕ್ಲೌಡ್, ಎಂತ ಗೊತ್ತಿಲ್ಲ, ಇದು ಒಂದು ಸೌಂಡ್ ಕೇಳ್ತದೆ, ಕಾಣುದಿಲ್ಲ, ಎಲ್ಲಿ ಕಾಣುತ್ತದೆ. ನನ್ನ ತಮ್ಮ ಇದ್ದಾನೆ, ಹೂವಲ್ಲಿದ್ದಾನೆ, ಕಾಣ್ತದಾ? ಎಲ್ಲಿ ಎಲ್ಲಿಂಟು? ಆ ಹಂಗೆ ಕಾಣ್ತದ? ಆ ಕ್ಲೌಡ್ ಉಂಟು ಫ್ರೆಂಡ್ಸ್, ನೋಡಿ ನೀವೇ, ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಉಂಟು, ಎಂತ ಕಾಣುದಿಲ್ಲ ಅದರ ಕ್ಲೌಡ್. ಹಾ, ಹೂವಲ್ಲಿ ಈಗ ಅದಲ್ಲಿ ಹೋಗುದು, ಅಲ್ಲಿ ಹೋಗುದು, ಅಲ್ಲಿ ಹೋಗುದು. ಹೆಲಿಕಾಪ್ಟರ್ ಪ್ರೈವೇಟಾ? ಹೂವಲ್ಲಿ ಹೋಗ್ದುಂಟು, ಚಿಕ್ಕದಲ್ಲಿ ಕಾಣ್ತದೆ. ಅದು ಹೋಯ್ತಲ್ಲ, ಅದು ದೊಡ್ಡ ಸೌಂಡ್ ಒಳ್ಳೆ ಉಂಟು. ಹಾಯ್ ಫ್ರೆಂಡ್ಸ್, ಒಬ್ಬ ಹೆಲಿಕಾಪ್ಟರ್ ನೋಡುದು ನೋಡಂತೆ. ಮೇಲೆ ನೋಡು, ಮೇಲೆ ನೋಡು, ಕಾಣ್ತದ? ಕಾಣ್ತದ? ಕಾಣೆ ಆಗ್ಲಿಲ್ಲ, ಅಲ್ಲಿ ಕಾಣ್ತದೆ ನೋಡು, ಚಿಕ್ಕದಾಗಿ ಕಾಣೆ ಆಗ್ಲಿಲ್ಲ. ಎಲ್ಲಿ ಕಾಣೆ ಆಗುದು ಅದು? ಅಲ್ಲಿ ಉಂಟು. ಇದನ್ನ ತಮ್ಮ ಅಂಕಿತ್ ಜಿ ಅಚೋಗೋ. ಇವತ್ತು ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಫ್ರೆಂಡ್ಸ್. ಇವತ್ತು ಮನೆಯಲ್ಲಿ ಯಾಕೆ ವಿಡಿಯೋ ತೆಗಲಿಲ್ಲ ಅಂತ ಹೇಳಿದ್ರೆ ನಾನು ಹೇಳ್ತೇನೆ, ಅಲ್ಲಿ ಒಳ್ಳೆ ಸ್ವಲ್ಪ ಸೌಂಡ್ ಜಾಸ್ತಿ ಉಂಟು, ಮತ್ತೆ ಈ ಕ್ಲೌಡ್ ಸಹ ಉಂಟು, ಕ್ಲಾರಿಟಿ ಸಿಗಲಿಲ್ಲ, ಇಲ್ಲದ್ರೆ ಕ್ಲಾರಿಟಿ ಸಿಗುದಿಲ್ಲ ಫ್ರೆಂಡ್ಸ್. ಇವತ್ತು ಸಹ ಪಾಯಿಂಟ್ ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು, ಸ್ವಲ್ಪ ಬೇಗ ಹೋಗ್ಬೇಕು, ಒಂದು 3 ಗಂಟೆ ಅಂದಾಜು ಸೀದಾ ಹೋಗ್ಬೇಕು, ಮತ್ತೆ ಸಿಗುವ.
1 hour later.
Hi friends, ನಿಮಗೊಂದು ಒಳ್ಳೆ ರೀತಿಯ ಫ್ರೂಟ್, ಇದರ ರೀಲ್ಸ್ ಮಾಡಿದ್ದೇನೆ, ಬನ್ನಿ ತೋರಿಸ್ತೇನೆ ಬನ್ನಿ. ಅದು ಮುಗ್ದಿದೆ, ತೋರಿಸ್ತೇನೆ ಬನ್ನಿ. ಇಲ್ಲಿ ಉಂಟು, ಇಲ್ಲೆಲ್ಲ ಹೋಗ್ಬೇಕು. ಇದನ್ನು ಹೇಗೆ ಕೊಯ್ದು ಮಾಡ ನಾನು?
ಅಯ್ಯೋ, ಇದನ್ನು ತೋರಿಸ್ತೇನೆ ಫ್ರೆಂಡ್ಸ್, ನಮ್ಮ ರೀಲ್ಸ್ ಉಂಟಲ್ಲ ಅದರಲ್ಲಿ ಇದೆಲ್ಲ ಒಂದು ಪುಳಿ ಪುಳಿ. ತುಂಬಾ ತಿನ್ಲಿಕ್ಕೆ ಬಾರ್ದು, ತುಂಬಾ ತಿಂದ್ರೆ ಲೂಸ್ ಮೋಷನ್ ಆಗ್ಬೋದು. ಯಾರದು? ಯಾರೋ ಇದ್ದಾರೆ. ಫ್ರೆಂಡ್ಸ್, ಇದು ನಮ್ಮ ಊರಲ್ಲಿ ಚೂರು ಮುಳ್ಳುಕಾಯಿ ಅಂತ, ಇದರಲ್ಲಿ ಕನ್ನಡದಲ್ಲಿ ಮುಳ್ಳಕಾಯಿ ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೆ. ನೋಡಿ, ಒಳ್ಳೆ ಉಂಟು, ಒಳ್ಳೆ ಅನ್ನ ಆಗಿದೆ. ನಾವು ಹಾಯ್ ಫ್ರೆಂಡ್ಸ್, 3 ಗಂಟೆಗೆ ಬರುವ. 3 ಗಂಟೆಗೆ ನನಗೆ ಪೈಂಟ್ ಕೊಡ್ಲಿಕ್ಕೆ ಉಂಟು, ಅಲ್ಲಿ ಹೋಗುವ, ಸಿಗುವ, ಬಾಯ್. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯಿತು? 3:15 ಆಯಿತು. ಈಗ ಎಲ್ಲಿಗೆ ಹೋಗುದು? ಈಗ ಪೈಂಟ್ ಕೊಡ್ಲಿಕ್ಕೆ ಹೋಗುದು. ಸ್ವಲ್ಪ ಪೈಂಟ್ ಕೊಡುದು ಸಂಜೆ ಹೊತ್ತು, ಆದ್ರೆ ಸಹ ಈಗ ಹೋಗುದು, ಮೆಲಾಣೆ ಹೋಗುದು. ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಉಂಟು, ಇಷ್ಟವರೆಗೆ ಕ್ಲೌಡ್ ಹೋಗ್ಲಿಲ್ಲ, ಮೆಲಾಣೆ ಹೋಗುವ. ಒಳ್ಳೆ ರೀತಿಯಲ್ಲಿ ಸ್ವಲ್ಪ ಮಳೆ ಬರ್ತುಂಟು, ಪಿರಿ ಪಿರಿ ಮಳೆ. ನಾನು ಹೇಳಿದ ಹಾಗೆ ಮಳೆ ಬಂತು. ಈಗ ಒಂದು ಒಳ್ಳೆ ರೀತಿಯಲ್ಲಿ ಮಳೆ ಬರ್ಬೋದು. ಸ್ವಲ್ಪ ಬೇಗ ಹೋಗುವ ಗೈಸ್, ಮಳೆ ಬಂದ್ರೆ ಕೊಡೆ ಇಲ್ಲ ನನ್ನ ಹತ್ರ. ಫ್ರೆಂಡ್ಸ್, ಇಲ್ಲಿ ಚಂಡಿ ಆಗಿದೆ ನೋಡಿ. ಈಗ ಸ್ವಲ್ಪ ಪಿರಿ ಪಿರಿ ಮಳೆ ಬಂದಷ್ಟೇ. ನಿಮ್ಮೂರಲ್ಲಿ ಮಳೆ ಬಂತಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ಈಗ ಒಂದು ಒಳ್ಳೆ ರೀತಿಯಲ್ಲಿ ಸ್ಪೀಡಲ್ಲಿ ಮಳೆ ಬರ್ಬೋದು. ಹಾಯ್ ಫ್ರೆಂಡ್ಸ್, ಈಗ ಎಲ್ಲಿದ್ದೀನಿ? ನಾನು ಫ್ರೆಂಡಿನ ಮನೆಗೆ ಪೈಂಟ್ ಕೊಡ್ಲಿಕ್ಕೆ ಹೋಗುತ್ತಿದ್ದೀನಿ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 4:10 ಆಯಿತು. ಈಗ ನಡೆದುಕೊಂಡು ಹೋಗುವ. ಒಳ್ಳೆ ರೀತಿಯಲ್ಲಿ ಮಳೆ ಬರೋ ಚಾನ್ಸ್ ಉಂಟು. ಈಗ ಪಿರಿ ಪಿರಿ ಮಳೆ ಬಂದು ನಿಲ್ಲಿದಷ್ಟೇ. ಈಗ ಮೆಲ್ಲನೆ ನಡೆದುಕೊಂಡು ಹೋಗುವ. ನಾನು ಸ್ವಲ್ಪ ಇನ್ನೊಂದು 5-10 ನಿಮಿಷ ನಡಿಲಿಕ್ಕೆ ಉಂಟು ನಮ್ಮ ಏರಿಯಾಕ್ಕೆ. ಇದು ನಮ್ಮ ಏರಿಯಾ. 10 ವರ್ಷ 20 ವರ್ಷ ನಾನು ಬೆಳೆದು ಹುಟ್ಟಿದ ಸ್ಥಳವೇ ಈ ಗೋಳಿದಡ್ಕ. ಆಗ ಒಂದು ವರ್ಷ ಹಿಂದೆ ನಾವು ಮನೆ ಕಟ್ಟಿ ಬೆದ್ರಂಪದಲ್ಲಿ ಕಟ್ಟಿದ್ದು, ಅಮ್ಮ ಅಪ್ಪ ಅಣ್ಣ ಎಲ್ಲ ಸೇರಿ ಕಟ್ಟಿದ ಮನೆ. ನಾನೆಲ್ಲ ಹೆಲ್ಪ್ ಏನು ಮಾಡಲಿಲ್ಲ. ಆದರೆ ಇವತ್ತಿನ ವಿಡಿಯೋ ಇಷ್ಟೇ. ಅಲ್ಲಿವರೆಗೆ ಎಲ್ಲರಿಗೆ ಬೈ ಬೈ.